ಚಿಕ್ಕೋಡಿ ಬ್ರೇಕಿಂಗ್. ರಮೇಶ್ ಕತ್ತಿ ಅವರಿಗೆ ಕಾಂಗ್ರೆಸ್ ಪಕ್ಷದ ಆಹ್ವಾನ ನೀಡಿದ ಕಾಗವಾಡ ಶಾಸಕ ರಾಜು ಕಾಗೆ. ಬಿಜೆಪಿ ಟಿಕೆಟ್ ಕೈ ತಪ್ಪಿದ್ದ ಬೆನ್ನಲ್ಲೇ ರಮೇಶ್ ಕತ್ತಿಯನ್ನ ಸೆಳೆಯಲು ಗಾಳ ಹಾಕ್ತಾ ಇರೋ ಕೈ ನಾಯಕರು. ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಟಿಕೆಟ್ ಪಡೆಯುವಂತೆ ರಮೇಶ್ ಕತ್ತಿಗೆ ಆಹ್ವಾನ ನೀಡಿದ ಶಾಸಕ ರಾಜು ಕಾಗೆ. ಎಸ್, ಬೆಳಗಾವಿ ಜಿಲ್ಲೆಯ ಕಾಗವಾಡ ಪಟ್ಟಣದಲ್ಲಿ ಶಾಸಕ ರಾಜು ಕಾಗೆಯವರು ಈ ಹೇಳಿಕೆ ನೀಡಿದ್ದಾರೆ. ಈಗಾಗಲೇ ಪಕ್ಷಕ್ಕೆ ಬರುವಂತೆ ಆಹ್ವಾನ ಮಾಡಿದ್ದೇವೆ ಎಂದು ರಾಜು ಕಾಗೆಯವರು ಹೇಳಿದರು. ಬಿಜೆಪಿ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿ ಗುರುತಿಸಿಕೊಂಡಿದ್ದ ರಮೇಶ್ ಕತ್ತಿ ರಮೇಶ್ ಕತ್ತಿಯವರಿಗೆ ಟಿಕೆಟ್ ಕೊಡಿಸಲು ಹೈಕಮಾಂಡ್ ಮನವೊಲಿಸುವ ಪ್ರಯತ್ನ ಕೂಡ ಮಾಡುತ್ತೇವೆ ಅಂತ ರಾಜು ಕಾಗೆಯವರು ಹೇಳಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ramesh Talwar, R K twenty two news Kannada, Kagwad.
ಎಂದು ವಂಚಿತ ಆಗಿದಾರ. ನಾವು ಬರ್ರಿಪ್ಪ, ನೀವು ನಮ್ಮ ಪಕ್ಷಕ್ಕೆ ಬರ್ರಿ, ನಾವು ಟಿಕೆಟ್ ತಗೋರಿ, ನಾವು ನಿಮ್ಮದೆಲ್ಲ ಮಾಡ್ತೇವೆ ಅಂತ ಹೇಳಿದ್ದೀವಿ. ಟಿಕೆಟ್ ಕೊಡುವಟ್ಟು ದೊಡ್ಡ ಮನುಷ್ಯರು ನಾವಲ್ಲ, ನಮ್ಮ ವರಿಷ್ಠರು. ನಮ್ಮ ವರಿಷ್ಠರಿಗೆ ಹೋಗಿಯಪ್ಪ ನೀನು ಭೇಟಿಯಾಗು. ರಮೇಶ್ ಕತ್ತಿ ಅವರೇ, ನೀವು ನಮ್ಮ ವರಿಷ್ಠರಿಗೆ ಹೋಗಿ ಭೇಟಿಯಾಗಿ ನಾನು ನಿಮ್ಮ ಪಕ್ಷಕ್ಕೆ ಬರ್ತೇನೆ, ನಾನು ಈಗಾಗಲೇ ಒಮ್ಮೆ ಇಲ್ಲಿ ಸಂಸದನಾಗಿದ್ದೀನಿ, ನನಗೆ ಎಲ್ಲ ಅನುಭವ ಇದೆ, ನನಗೆ ಮತದಾರರು ನನ್ನ ಒಲವಿದಾರು, ನನಗೆ ಕೂಡ್ರಿ ಅಂತೇಳಿ ನೀನು ಕೇಳ್ಕೊ, ನೀನು ಟಿಕೆಟ್ ತೊಗೊಂಡು ಬಾ, ನಾವು ಮೇ ಮ್ಯಾಗ ಹಾಕೊಂಡು ಮಾಡ್ತೀವಿ ಅನ್ನುವಂಥದ್ದು ಮಾತನ್ನು ನಾವು ರಮೇಶ್ ಕತ್ತಿ ಅವ್ರಿಗೆ ಹೇಳಿದ್ದೀವಿ. ಅದಕ್ಕೆ ರಮೇಶ್ ಕತ್ತಿ ಅವರು ಬರ್ತಾ ಇದ್ದಾರೆ. ನಾನು ಇವತ್ತು ನಿನ್ನೆ ಕೆಲವು ಕಾರಣಾಂತರಗಳಿಂದ ಅಸೆಂಬ್ಲಿ ಅಸೆಂಬ್ಲಿ ಆದ ಬಳಿಕ ನಾವು ಮುಂಚಿತವಾಗಿ ನಿಗದಿ ಆದ ಪ್ರಕಾರ ನಾನು ಎಲ್ಲ ಕಡೆ ದೇವ್ರಿಗೆ ಹೋಗಿದ್ನಿ. ನಿನ್ನೆ ಇಲ್ಲಿ ಮೊನ್ನೆ ಬಂದಿದ್ದೀನಿ. ಬಂದು ನಾನು ಬೆಂಗಳೂರಿಗೆ ಹೋದ್ನಿ, ಮೀಟಿಂಗ್ ಮಾಡಿಸ್ಕೊಂಡು ಮತ್ತೆ ನಿನ್ನೆ ನಾನು ಹುಬ್ಬಳ್ಳಿ ಕರ್ನಾಟಕ ವಾಯವ್ಯ ರಸ್ತೆ ಸಾರಿಗೆ ಕೆಲವು ಮೀಟಿಂಗ್ಗಳಿದ್ದು ಅದು ಹುಬ್ಬಳ್ಳಿಯಲ್ಲಿ ಮುಗಿಸಿ ರಾತ್ರಿ ಹನ್ನೆರಡು ಗಂಟೆಗೆ ಬಂದಿದ್ದೀನಿ. ಇವತ್ತು ಈ ಉದ್ಘಾಟನೆ, ನೀವು ಗುದ್ಲಿ ಪೂಜೆಯನ್ನು ಮಾಡಿ ಸಾಯಂಕಾಲ ಅಥವಾ ನಾಳೆ ಲಕ್ಷ್ಮಣ್ ಸವದಿಯವರು, ನಾವು, ಪ್ರಕಾಶ್ ಹುಕ್ಕೇರಿ ಕೆ ಮತ್ತು ಗಣೇಶ್ ಹುಕ್ಕೇರಿ, ಸತೀಶ್ ಜಾರಕಿಹೊಳಿ ಕೂಡಿ ಏನು ನಿರ್ಣಯ ಮಾಡ್ತೀವಿ ಅನ್ನೋದು ಮುಂದಿನ ಹೈಕಮಾಂಡ್ದವ್ರಿಗೆ ಹೇಳ್ತೀವಿ. ಈ ಅಭ್ಯರ್ಥಿ ಕೊಟ್ಟರೆ ಒಳ್ಳೇದಾತೈತಿ, ನೀವು ಕೊಡ್ರಿ, ನಾವು ಗೆಲ್ಲಿಸ್ಕೊಂಬರ್ತೇವೆ ಅಂತೇಳಿ ಅವ್ರಿಗೆ ಗಮನಕ್ಕೆ ತರ್ತೀವಿ. ಮುಂದೆ ಕಾದು ನೋಡ್ರಿ. ಮುಂದೆ.
ಸರ್, ಇನ್ನೊಂದು.